ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್. ನನ್ನ ಜೊತೆ ಡೆಸ್ಕ್ ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಉಲ್ಲಾಸ್, ಈಗ ಕರ್ತವ್ಯದಲ್ಲಿ ಲೋಪ, ಅದರ ಜೊತೆಗೆ ಅನೇಕ ಸಾಲು ಸಾಲು ದೂರುಗಳು ಕೂಡ ಈತನ ವಿರುದ್ಧ ಕೇಳಿಬಂದಿತ್ತು. ಆಮೇಲೆ ಒಂದ್ ರೀತಿ ಯಾರಿಗೂ ತಲೆ ಕೆಡಿಸ್ಕೊಳ್ಳದೆ ನಾನು ಹಿಂಗೆ ಕೆಲಸ ಮಾಡೋದು, ಆ ತರದ ಒಂದು ಬೇಜವಾಬ್ದಾರಿತನ ಕೆಲಸ ಮಾಡ್ತಾ ಇದ್ದಂಥವನನ್ನ ಈಗ suspend ಮಾಡಲಾಗಿದೆ. ಏನ್ ಡೀಟೇಲ್ಸ್ ಇದೆ ಉಲ್ಲಾಸ್?
ಅಷ್ಟೇ ಅಲ್ಲ, ಕಷ್ಟಪಟ್ಟು ಸಾಲ ಸೋಲ ಮಾಡಿ ಒಂದಷ್ಟು BBMP ವ್ಯಾಪ್ತಿಯಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಕಾಲ ಕಾಲಕ್ಕೆ ಗುತ್ತಿಗೆದಾರರಿಗೆ ಹಣ ಬಿಡುವಂತ ವಿಚಾರದಲ್ಲೂ ಕೂಡ ಗಂಗಾಧರ್, ಈ ಎಕ್ಸಿಕ್ಯೂಟಿವ್ engineer ಗಂಗಾಧರ್ ಹಣವನ್ನು ಬಿಡುಗಡೆ ಮಾಡುವಂತಹ ವಿಚಾರದಲ್ಲಿ ವಿಳಂಬವನ್ನ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಕೇಳಿಬರ್ತಾ ಇತ್ತು. ಆದ್ರೆ ಈ ಬಗ್ಗೆ ಸಾರ್ವಜನಿಕರಾಗಿರ್ಬೋದು, ಗುತ್ತಿಗೆದಾರರು BBMPಯ ಮುಖ್ಯ ಆಯುಕ್ತರಿಗೆ ದೂರನ್ನ ಕೊಡ್ತಾರೆ. ರಾಜಾಜಿನಗರ ಎಕ್ಸಿಕ್ಯೂಟಿವ್ engineer ಆಗಿರುವಂತಹ ಗಂಗಾಧರ್ ಈ ರೀತಿಯಾಗಿ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಕೇವಲ ಗುತ್ತಿಗೆದಾರರಿಗೆ ಮಾತ್ರ ಅಲ್ಲ, ಸಾರ್ವಜನಿಕರಿಗೂ ಕೂಡ ಅವರು ಒಂದ್ ರೀತಿ ಉಡಾಫೆಯಲ್ಲಿ ಉತ್ತರವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಇವರನ್ನು ಅಮಾನತ್ ಮಾಡಬೇಕು, ಇವ್ರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಒಂದು ದೂರನ್ನ ಕೊಡ್ತಾರೆ. ಆ ಒಂದು ದೂರನ್ನ ಆಧರಿಸಿ BBMPಯ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಅವರು ಒಂದು ಅಮಾನತನ್ನು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತ ಅಂಶ ಏನು ಅಂತಂದ್ರೆ, ಗಂಗಾಧರ್ ಅಮಾನತ್ ಆಗಿದ್ರು ಕೂಡ ಮತ್ತೆ ಇವತ್ತು ಬೆಳಗ್ಗೆ ಅವರು ಸೇಮ್ ಅಂದ್ರೆ ಅದೇ ಒಂದು ಕಚೇರಿಗೆ ಬಂದು ತಮ್ಮ ಹಿಂದೆ ಏನ್ ಕುತ್ಕೊಳ್ತಾ ಇದ್ದಂತಹ ಚೇಂಬರ್ಗೆ ಬಂದು ಅಲ್ಲಿ ಕೆಲಸವನ್ನ ಮಾಡ್ತಾರೆ. ಕೇವಲ ಕೆಲಸ ಅಂತಂದ್ರೆ BBMP ಅಧಿಕೃತವಾದಂತಹ ಕಡತಗಳನ್ನು ನೋಡುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಆ ಕಡತಗಳಿಗೆ ಸಹಿ ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಅಂದ್ರೆ ಗಂಗಾಧರ್ ಮೇಲೆ ಆರೋಪ ಇವತ್ತು ನಿನ್ನೆದಲ್ಲ, ಕಳೆದ 5-6 ವರ್ಷಗಳಿಂದಲೂ ಕೂಡ ಗಂಭೀರವಾದಂತಹ ಆರೋಪ ಗಂಗಾಧರ್ ಮೇಲೆ ಕೇಳಿ ಬರ್ತಾ ಇತ್ತು. ಅಂದ್ರೆ ಯಾವುದೇ ಒಬ್ಬ ಗುತ್ತಿಗೆದಾರ ಒಂದು ಕೆಲಸವನ್ನ ಮಾಡ್ತಾರೆ ಅಂದ ತಕ್ಷಣ ಅದಕ್ಕೆ ಹಣ ಕಾಲ ಕಾಲಕ್ಕೆ ಅಂದ್ರೆ ಸೀನಿಯಾರಿಟಿ ಆಧಾರದ ಮೇಲೆ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡುವಂತ ಕೆಲಸ ಆಗುತ್ತೆ. ಆದ್ರೆ ಗಂಗಾಧರ್ ಏನ್ ಮಾಡ್ತಾರೆ ಅಂದ್ರೆ ಕಳೆದ 5-6 ವರ್ಷಗಳಿಂದ CBR ಅಂದ್ರೆ ಒಂದು ಹಣ ಬಿಡುಗಡೆ ಮಾಡುವಂತ ವಿಚಾರದಲ್ಲಿ ಆನ್ಲೈನ್ ಅಲ್ಲಿ ಯಾವ ಗುತ್ತಿಗೆದಾರ ಏನ್ ಕೆಲಸವನ್ನ ಮಾಡಿದಾರೆ ಅದು ಆ ಒಂದು ಕೆಲಸ ಸಂಪೂರ್ಣವಾಗಿದೆ, ತೃಪ್ತಿಕರ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ವರದಿಯನ್ನ ಸಿದ್ಧಪಡಿಸಿ ಹಣ ಬಿಡುಗಡೆ ಅಂದ್ರೆ ಆರ್ಥಿಕ ಇಲಾಖೆಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಫೈಲ್ ಅನ್ನ ಮೂವ್ ಮಾಡ್ಬೇಕಾಗತ್ತೆ. ಆ ಒಂದು ಮೂವ್ ಮಾಡುವಂತ ಕೆಲಸ ಗಂಗಾಧರ್ ವಿನಾಕಾರಣ ವಿಳಂಬವನ್ನ ಮಾಡ್ತಿದ್ದಾರೆ ಅನ್ನುವಂತ ಒಂದು ಆರೋಪ ಕೇಳಿ ಬಂದಿತ್ತು. ಅಂದ್ರೆ 5-6 ವರ್ಷಗಳಿಂದ ಇರುವಂತಹ ಬಿಲ್ಗಳನ್ನ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿಯೇ ಡಿಲೇ ಮಾಡುವಂತ ಕೆಲಸವನ್ನ ಮಾಡ್ತಿದ್ರು. ಜೊತೆಗೆ ಕಡತಗಳಿಗೆ ಸಹಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಹೀಗಾಗಿ ಗುತ್ತಿಗೆದಾರರಿಗೆ ಬರಬೇಕಾಗಿದ್ದಂತಹ ಹಣ ಕಾಲ ಕಾಲಕ್ಕೆ ಬರ್ತಾ ಇರಲಿಲ್ಲ. ಸಾಕಷ್ಟು ಸಂಕಷ್ಟವನ್ನು ಗುತ್ತಿಗೆದಾರರು ಎದುರಿಸ್ತಾ ಇದ್ರು ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹೀಗಿದ್ರು ಕೂಡ ಸ್ವತಃ ಗುತ್ತಿಗೆದಾರರು ಸಂಪೂರ್ಣವಾಗಿ ಅಂದ್ರೆ ಫುಲ್ಫಿಲ್ ಏನು ಕಾಮಗಾರಿಯಲ್ಲಿ ಟೆಂಡರ್ ಅನ್ನ ಪಡೆದಂತ ಸಂದರ್ಭದಲ್ಲಿ ಯಾವ ಗುಣಮಟ್ಟದ ಮೆಟೀರಿಯಲ್ಸ್ ಅನ್ನ ಹಾಕಿ ಕೆಲಸವನ್ನ ಮಾಡಬೇಕು ಎಲ್ಲದನ್ನ ಮಾಡಿದ್ರು ಕೂಡ ಗಂಗಾಧರ್ ವಿನಾಕಾರಣ ಆ ಒಂದು ಕಡತಗಳಿಗೆ ಸಹಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಆ ಒಂದು ಕಡತವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ವಿಚಾರದಲ್ಲೂ ಕೂಡ ವಿಳಂಬವನ್ನ ಮಾಡ್ತಿದ್ರು ಅನ್ನುವಂತ ಆರೋಪ ಗುತ್ತಿಗೆದಾರರಿಂದ ಕೇಳಿ ಬರ್ತಾ ಇತ್ತು. ಮತ್ತೊಂದು ಕಡೆಗಳಲ್ಲಿ ಸಾರ್ವಜನಿಕರು ಯಾವುದೇ ಒಂದು ಸಮಸ್ಯೆ ಅಂತ ಬಂದಾಗ ಅವರಿಗೆ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡುವಂತ ಕೆಲಸವನ್ನ ಗಂಗಾಧರ್ ಮಾಡ್ತಾ ಇರ್ಲಿಲ್ಲ. ಒಂದ್ ರೀತಿ ದರ್ಪ, ಒಂದ್ ರೀತಿ ದೌಲತ್ತನ್ನ ತೋರಿಸುವಂತ ಕೆಲಸವನ್ನ ಗಂಗಾಧರ್ ಮಾಡ್ತಾ ಇದ್ರು. ಹೀಗಿದ್ರು ಕೂಡ ಅವರ ಮೇಲೆ ವಿರುದ್ಧ ಯಾಕೆ ವಿಳಂಬ, ಕ್ರಮವನ್ನು ಕೈಗೊಳ್ಳಕ್ಕೆ ವಿಳಂಬ ಏನು ಅಂತಂದ್ರೆ ಸ್ಥಳೀಯ ಬಿಜೆಪಿ ಶಾಸಕರು ಕೂಡ ಅವರ ಪರವಾಗಿ ನಿಂತಿದ್ರು. ಹಾಗೇನೆ ಬಿಬಿಎಂಪಿಯ ಮಾಜಿ ಪಾಲಿಕೆ ಸದಸ್ಯರು ಮತ್ತೆ ಬಿಬಿಎಂಪಿಯ ಮಾಜಿ ಆಡಳಿತ ಪಕ್ಷದ ನಾಯಕರು ಕೂಡ ಅವರ ಬೆನ್ನಿಗೆ ನಿಂತು ಅವರ ಮೇಲೆ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಬಿಬಿಎಂಪಿಯ ಮುಖ್ಯ ಆಯುಕ್ತರಾಗಿರ್ಬೋದು, ಜೊತೆಗೆ ವಿಶೇಷ ಆಯುಕ್ತರಿಗೆ ಪ್ರಭಾವವನ್ನು ಬೀರ್ತಾ ಇದ್ರು, ಒಂದ್ ರೀತಿ ಧಮಕಿಯನ್ನು ಹಾಕುವಂತ ಕೆಲಸವನ್ನು ಕೂಡ ಮಾಡ್ತಿದ್ರು ಅನ್ನುವಂಥ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಅಂದ್ರೆ ಬಿಬಿಎಂಪಿಯ ಮುಖ್ಯ ಆಯುಕ್ತರು ಇವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳಕ್ಕೆ ಸ್ಥಳೀಯ ಶಾಸಕರು ಬಿಡ್ತಾ ಇರಲಿಲ್ಲ, ಸ್ಥಳೀಯ ಜನಪ್ರತಿನಿಧಿಗಳು ಕೂಡ ಬಿಡ್ತಾ ಇರಲಿಲ್ಲ. ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ಬಿಜೆಪಿಯ ಬಹುತೇಕ ಶಾಸಕರು, ಮಾಜಿ ಕಾರ್ಪೊರೇಟರ್ಗಳು ಇವರ ಬೆನ್ನಿಗೆ, ಭ್ರಷ್ಟ ಅಧಿಕಾರಿ ಗಂಗಾಧರ್ ಬೆನ್ನಿಗೆ ನಿಂತಿದ್ರು ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ಆದ್ರೆ ಅವರ ವಿರುದ್ಧ ಈ ರೀತಿಯಾದಂತಹ ಎಷ್ಟೇ ರಾಜಕೀಯ ಪ್ರಭಾವ ಬಂದರೂ ಕೂಡ ಅವರು ಅವ್ರನ್ನ ಅಮಾನತ್ ಮಾಡುವಂತ ಕೆಲಸವನ್ನ ಬಿಬಿಎಂಪಿಯ ಮುಖ್ಯ ಆಯುಕ್ತರು ಮಾಡಿದ್ರು. ಜೊತೆಗೆ ಅವರು AW ಆಗಿರುವಂತಹ ಗಂಗಾಧರ್ ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರು ಅಂದ್ರೆ ವಿನಾಕಾರಣ ಅವರನ್ನ ಒಂದ್ ರೀತಿ ತನ್ನನ್ನು ತಾನೇ ಬಡ್ತಿ ಪಡ್ಕೊಂಡು ಎಕ್ಸಿಕ್ಯೂಟಿವ್ engineer ಹುದ್ದೆಯನ್ನು ಕೂಡ ಅವರು ಅಲಂಕಾರವನ್ನ ಮಾಡಿದ್ರು ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸೊ ಈಗ ಅವರನ್ನ ಅಮಾನತ್ ಮಾಡಿದ್ದಾರೆ. ಅಮಾನತ್ ಆಗಿದ್ರು ಕೂಡ ಅವರು ಮತ್ತೆ ಇವತ್ತು ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದು ಬಿಬಿಎಂಪಿ ಅಧಿಕೃತವಾದಂತಹ ಕಡತಗಳಿಗೆ ಸಹಿ ಹಾಕುವಂತ ಕೆಲಸವನ್ನ ಮಾಡ್ತಾರೆ, ಕಡತಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನಿಯಮದ ಪ್ರಕಾರ ಯಾವುದೇ ಒಬ್ಬ ಅಧಿಕಾರಿ ಅಮಾನತ್ ಆಗಿದ್ರೆ ಅಥವಾ suspend ಆಗಿದ್ರೆ ಅವರು ಅಧಿಕೃತವಾಗಿ ಕಚೇರಿಯಲ್ಲಿ ಬಂದು ಕೂರುವಂತಿಲ್ಲ, ಕಚೇರಿಯ ಕಡತಗಳನ್ನ ಪರಿಶೀಲನೆ ಮಾಡುವಂತಿಲ್ಲ. ಹೀಗಿದ್ರು ಕೂಡ ಅವರನ್ನ ವಿರುದ್ಧ ಅವರಿಗೆ ರಾಜಕೀಯ ಪ್ರಭಾವವನ್ನ ಬಳಸ್ಬಿಟ್ಟು ಅವರು ಅನಧಿಕೃತವಾಗಿ ಬಂದು ಅಧಿಕೃತವಾದಂಥ ಕಡತಗಳನ್ನ ನೋಡುವಂತ ಕೆಲಸ, ಸಹಿ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಬಿಬಿಎಂಪಿಯಲ್ಲಿ ಆಡಳಿತ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನುವಂಥದ್ದಕ್ಕೆ ಈ ಒಂದು ಗಂಗಾಧರ್ ಅಮಾನತಾಗಿರುವಂತಹ ಎಕ್ಸಿಕ್ಯೂಟಿವ್ engineer ಗಂಗಾಧರ್ ಸೂಕ್ತ ಉದಾಹರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಪ್ರಭು.
ಉಲ್ಲಾಸ್, ಈಗ ಆತ ಒಂದು ಪ್ರಶ್ನೆ, ಈಗ ಆತ ಈ ಕೆಲಸ ಮಾಡಕ್ ಕೂತಿದ್ದಾನ, ಆಮೇಲೆ ಈ ಅನುದಾನ ಕೊಡೋದಕ್ಕೆ ಅಥವಾ ಬಿಲ್ ಕೊಡೋದಕ್ಕೆ ಆತ ಏನು ಮನೆಯಿಂದ ತಂದು ಕೊಡ್ತಾ ಇದ್ದಾನ ಹೇಗೆ ಅಂತ. ಆಮೇಲೆ ಈಗ BBMP commissioner ಈಗ suspend ಮಾಡಿದ್ರು, ಅದು ಕೇವಲ suspend ಆರ್ಡರ್ಗೆ ಮಾತ್ರ ಅದು ಸೀಮಿತ ಆಯ್ತಾ ಹೇಗೆ ಅಂತ?
ಪ್ರಭು, ನಿಜವಾಗ್ಲೂ ಇಲ್ಲಿ ಮುಖ್ಯ ಆಯುಕ್ತರು ಬಿಬಿಎಂಪಿ ಅಂತ ಬಂದಾಗ ಅಥವಾ ಯಾವುದೊಂದು ಸ್ಥಳೀಯ ಆಡಳಿತ ಅಂತ ಬಂದಾಗ ಕಮಿಷನರ್ ಆಗಿರ್ಬೋದು ಅಥವಾ chiefcommisioner ಸುಪ್ರೀಂ ಆಗಿರ್ತಾರೆ. ಅವರ ಆದೇಶವನ್ನ ಅವರ ಕೆಳ ಹಂತದ ಪ್ರತಿಯೊಬ್ಬ ಅಧಿಕಾರಿನೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಆದ್ರೆ ಎಕ್ಸಿಕ್ಯೂಟಿವ್ engineer ಆಗಿರುವಂತಹ ಗಂಗಾಧರ್ಗೆ ಆ ಒಂದು ನಿಯಮ, ಆ ಒಂದು ಆದೇಶ ಫಾಲೋ ಮಾಡುವಂಥದ್ದು ಅವರಿಗೆ ಅನ್ವಯ ಆಗೋದಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯಾಕೆಂತಂದ್ರೆ ಸಾರ್ವಜನಿಕ ವಲಯದಿಂದ ಆಗಿರ್ಬೋದು ಅಥವಾ ಗುತ್ತಿಗೆದಾರರಿಂದ ಸಾಕಷ್ಟು ಆರೋಪ ಕೇಳಿ ಬಂದಿತ್ತು, ಅವರು ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡ್ತಾ ಇಲ್ಲ, ಅಥವಾ ಗುತ್ತಿಗೆದಾರರು ಕಷ್ಟಪಟ್ಟು ಯಾವುದೋ ಒಂದು ಕೆಲಸವನ್ನ ಮಾಡಿ ಬಿಲ್ಲನ್ನ ಸಬ್ಮಿಟ್ ಮಾಡಿದ್ರೆ ಅವರು ಬೇರೆ ಏನೋ ಎಕ್ಸ್ಪೆಕ್ಟ್ ಅನ್ನ ಮಾಡುವಂತಹ ನಿಟ್ಟಿನಲ್ಲಿ ಕಡತಗಳಿಗೆ ಸಹಿ ಆಗ್ತಾ ಇರಲಿಲ್ಲ ಅಥವಾ ಕಡತಗಳನ್ನ ಮೂವ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರಲಿಲ್ಲ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇತ್ತು. ಅಂದ್ರೆ ಈ ರೀತಿಯಾಗಿ ವಿನಾಕಾರಣ ಸಾರ್ವಜನಿಕರಿಗೆ ಕಿರಿಕಿರಿ ಆಗುವಂತಹ ಅಧಿಕಾರಿಯನ್ನ ರಕ್ಷಣೆ ಮಾಡ್ತಾ ಇರುವಂತವ್ರು ಯಾರು ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅಂದ್ರೆ ಮುಖ್ಯ ಆಯುಕ್ತರು ನೀವು ಅಮಾನತಾಗಿದ್ದೀರಾ, ನಿಮ್ಮ ಮೇಲೆ ಗಂಭೀರವಾದಂತಹ ಆರೋಪ ಇದೆ, ಸಾರ್ವಜನಿಕ ವಲಯದಲ್ಲೂ ಸಾಕಷ್ಟು ಟೀಕೆಗಳು ನಿಮ್ಮ ವಿರುದ್ಧ ಕೇಳಿ ಬರ್ತಾ ಇದೆ, ಹಾಗಾಗಿ ನಿಮ್ಮ ಅಮಾನತ್ ಮಾಡಿದೀವಿ, ಕಾರಣ ಕೇಳಿ ನೀವು ನಿಮ್ಮ ಮೇಲೆ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆಯನ್ನ ಕೊಡಿ ಅಂತ ಹೇಳಿ ಒಂದು ಪತ್ರವನ್ನ ಬರೆದಿದ್ರು, ಅಮಾನತ್ ಮಾಡಿದ್ರು ಕೂಡ ಆ ಒಬ್ಬ ಅಧಿಕಾರಿ ಎಕ್ಸಿಕ್ಯೂಟಿವ್ engineer ಆಗಿರುವಂತಹ ಗಂಗಾಧರ್ ಮತ್ತೆ ಇವತ್ತು ಅದೇ ಕಚೇರಿಗೆ ಬಂದು ಅಧಿಕೃತವಾದಂತಹ ಕಡತಗಳಿಗೆ ಸಹಿ ಹಾಕ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವರು ಕಮಿಷನರ್ಗಿಂತನೂ ಸುಪ್ರೀಮಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂದ್ರೆ ಅವರ ಉದ್ದೇಶ ಒಂದೇ ಇತ್ತು, ಯಾವುದೇ ಒಬ್ಬ ಅಧಿಕಾರಿ ಆಗಿರ್ಬೋದು ಅಥವಾ ಗುತ್ತಿಗೆದಾರ ಸಾರ್ವಜನಿಕ ಲೀಗಲ್ ಆಗಿ ತನ್ನ ಸಮಸ್ಯೆಯನ್ನ ಅಥವಾ ತಮ್ಮ ಕಷ್ಟವನ್ನ ಹೇಳ್ಕೊಳ್ಳಿಕ್ಕೆ ಹೋದ್ರೆ ಅವ್ರು ಅದಕ್ಕೆ ಸ್ಪಂದನೆಯನ್ನ ಮಾಡುವಂತ ಕೆಲಸ ಮಾಡ್ತಾ ಇರ್ಲಿಲ್ಲ ಅನ್ನುವಂಥ ಒಂದು ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಅಂದ್ರೆ ಅವರ ಉದ್ದೇಶ ಒಂದೇ ಆಗಿತ್ತು, ನಾನು ಈ ಚೇರಲ್ಲಿ ಕೂತಿದ್ದೀನಿ ಅಂದ್ರೆ ಇಲ್ಲಿಗಲ್ ಆಗಿ ಬಡ್ತಿಯನ್ನು ಕೂಡ ಅವರೇ ಸ್ವತಃ ಅವರೇ ಬಡ್ತಿಯನ್ನ ಪಡೆದಿದ್ದಾರೆ. ಅಂದ್ರೆ AW ಆಗಿರುವಂತಹ ಗಂಗಾಧರ್ ಎಕ್ಸಿಕ್ಯೂಟಿವ್ engineer ಆಗಿ ಸ್ವಯಂ ಪ್ರೇರಿತರಾಗಿ ಅವರೇ ಬಡ್ತಿಯನ್ನ ಪಡೆದಿದ್ದಾರೆ. ಅಂದ್ರೆ ಅದ್ರ ಉದ್ದೇಶ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪ್ರಭು. ನಾನು ನನ್ನ ಉದ್ದೇಶ ಒಂದೇನೆ, ನಾನು ಯಾವುದೇ ಕಡತವನ್ನ ಸಹಿ ಹಾಕ್ಬೇಕು ಅಥವಾ ಅದನ್ನ ಮೂವ್ ಮಾಡಬೇಕು, ಇನ್ನೊಂದು ಟೇಬಲ್ಗೆ ಮೂವ್ ಮಾಡಬೇಕು ಅಂತಂದ್ರೆ ನನಗೆ ಸಮಥಿಂಗ್ ಬರಬೇಕು, ಅಥವಾ ಸಾರ್ವಜನಿಕರು ಯಾವುದೇ ಒಂದು ಕಷ್ಟವನ್ನು ಹೇಳ್ಕೊಳ್ತಾರೆ ಅಂತಂದ್ರೆ ಆ ಒಂದು ಕಷ್ಟವನ್ನ ಬಗೆಹರಿಸಬೇಕು ಅಂತಂದ್ರೆ ಸಾರ್ವಜನಿಕರಿಂದ ಕೂಡ ಒಂದಷ್ಟು ಸಮಥಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಅವರ ಹಾವಭಾವ ಇತ್ತು, ಅವರ ಉತ್ತರ ಇತ್ತು, ಅವರ ನಡವಳಿಕೆ ಆ ರೀತಿಯಾಗಿ ಇರ್ತಾ ಇತ್ತು ಅನ್ನುವಂತಹ ಗಂಭೀರ ಆರೋಪ ಕೇಳ್ಬಂದಿದ್ರಿಂದನೇ ಅವರನ್ನ ಅಮಾನತು suspend ಮಾಡುವಂತ ಕೆಲಸವನ್ನ ಮುಖ್ಯ ಆಯುಕ್ತರು ಮಾಡಿದ್ರು. ಆದ್ರೆ ಇವತ್ತಿನ ಅವರ ಬೆಳವಣಿಗೆ ಆಗಿರ್ಬೋದು, ಅವರ ನಡೆಯನ್ನ ನೋಡ್ತಾ ಹೋಗೋದಾದ್ರೆ ಬಿಬಿಎಂಪಿಯ ಮುಖ್ಯ ಆಯುಕ್ತರಿಗಿಂತ ಅವರೇ ಸುಪ್ರೀಂ ಅಲ್ಲ, ಅದ್ರ ಬದಲು ನಾನೇ ಸುಪ್ರೀಂ ಅನ್ನುವಂತಹ ರೀತಿಯಲ್ಲಿ ಗಂಗಾಧರ್ ವರ್ತನೆಯನ್ನ ಮಾಡ್ತಾ ಇರುವಂತದ್ದು Prabhu.
Okay okay, thank you Ullas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.